ಎಲ್ಲರಿಗೂ Priyatheju Forum ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು 10 ಸಮಾನಾರ್ಥಕ ಪದಗಳನ್ನು ನೋಡೋಣ ಬನ್ನಿ. ಈ ಸಮಾನಾರ್ಥಕ ಪದಗಳು ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಉಪಯುಕ್ತವಾಗಿದೆ. ಅಘೋರ. ಅಘೋರ ಪದದ ಸಮಾನಾರ್ಥಕ ಪದ ಭಯಂಕರ. ಅಪ್ರತಿಮ. ಅಪ್ರತಿಮ ಪದದ ಸಮಾನಾರ್ಥಕ ಪದ ಪ್ರತಿ ಇಲ್ಲದ್ದು. ಚುಳುಕು. ಚುಳುಕು ಪದದ ಸಮಾನಾರ್ಥಕ ಪದ ಅಂಗೈಯಲ್ಲಿ ನೆಲೆಸುವಷ್ಟು ಚಿಕ್ಕದ್ದು. ಆಗೇನು. ಆಗೇನು ಪದದ ಸಮಾನಾರ್ಥಕ ಪದ ಲಾಭವೇನು, ಮತ್ತೊಂದು ಪ್ರಯೋಜನವೇನು. ಚೇಗೇನು. ಚೇಗೇನು ಪದದ ಸಮಾನಾರ್ಥಕ ಪದ ಹಾನಿಯೇನು. ಹಿರಿಯತನ. ಹಿರಿಯತನ ಪದದ ಸಮಾನಾರ್ಥಕ ಪದ ದೊಡ್ಡತನ. ಅರಿವು. ಅರಿವು ಪದದ ಸಮಾನಾರ್ಥಕ ಪದ ಜ್ಞಾನ. ಹರದ. ಹರದ ಪದದ ಸಮಾನಾರ್ಥಕ ಪದ ವ್ಯಾಪಾರಿ. ಕಾಣಿ. ಕಾಣಿ ಪದದ ಸಮಾನಾರ್ಥಕ ಪದ ಒಂದು ಕನಿಷ್ಠ ನಾಣ್ಯ. ಅರ್ಧಗಾಣಿ. ಅರ್ಧಗಾಣಿ ಪದದ ಸಮಾನಾರ್ಥಕ ಪದ ಕಾಣಿಯ ಅರ್ಧ. Thanks for watching. Please support and subscribe my channel.